ಎಂತದ ಸ್ಕೂಲಿಗ?
ಹೌದಾ ಅಂಕಲ್.
ಎಂತದ, 10:30 ಆಯ್ತು, ಎಲ್ಲಿಗೆ? ಬೇಗ ಹೋಗಿರ ಹೋಗಿರ. ಏ.
ಅಂಕಲ್.
ಬೆಳಿಗ್ಗೆಯಿಂದ ಇಲ್ಲೇ ನಿಂತಿದ್ದೆ ಮಾರ, ಸ್ಕೂಲಿಗೆ ಹೋಗ್ಲಿಲ್ವನ?
ಅಮ್ಮ ಹೇಳಿದ್ದಾರೆ ಅಂಕಲ್, ಗಾಡಿ ಹೋದ ಮೇಲೆ ರೋಡ್ ಕ್ರಾಸ್ ಮಾಡಿ ಅಂತ.
ಅದಕ್ಕೆ?
ಇಷ್ಟೊತ್ತು ಈ ರೋಡಲ್ಲಿ ಒಂದು ಗಾಡಿ ಕೂಡ ಹೋಗ್ಲಿಲ್ಲ ಅಂಕಲ್.
ಮಕ್ಕಳ
ಮಕ್ಕಳೇ.
ಏ ಪುಣ್ಯಾತ್ಮ, ಪುಣ್ಯಾತ್ಮ, ಆಡಲ್ಲದು.
ಅದು ನಾಯಿ.
ಏ ಹುಚ್ಚ, ನೀನು ಟಿವಿ ನೋಡುದಿಲ್ಲ ಮಾರ್ರೆ.
ಯಾಕೆ?
ಈಗ ಆಡಿನ ಮಾಂಸಕ್ಕಿಂತ ನಾಯಿಯ ಮಾಂಸಕ್ಕೆ ಬೆಲೆ ಹೆಚ್ಚುಂಟು.
ಹಾ?
ಹಾ.
ಅದ್ಯಾಕೆ?
ಬೌ ಬೌ ಬಿರಿಯಾನಿ ಮಾಡ್ಲಿಕ್ಕೆ. ಡಾಕ್ಟ್ರೆ ನಮಸ್ಕಾರ. ನನ್ನ ಅಮ್ಮನಿಗೆ 70 ವರ್ಷ ಆಯ್ತು. ಅವರಿಗೆ ಸ್ವಲ್ಪ ಯಂಗ್ ಕಾಣುವಾಗಿರುವ ಏನಾದ್ರೂ ಔಷಧಿ ಇದ್ರೆ ಕೊಡಿ.
ಹೌದಾ? ಟೆನ್ಷನ್ ಮಾಡಬೇಡ. ಇದು ಹೊಸತ್ತು. 70 ವರ್ಷದವರು ಸಹ 20 ವರ್ಷದವರೆಗೆ ಕಾಣ್ತಾರೆ. ಒಂದು ಹೊಸ ಪ್ರಾಡಕ್ಟ್ ಯೂಸ್ ಮಾಡಿ ನೋಡಿ.
ಆಯ್ತು ಡಾಕ್ಟ್ರೆ. ಡಾಕ್ಟ್ರೆ, ನೀವು ಮೊನ್ನೆ ಅಮ್ಮನಿಗೆ ಯಂಗ್ ಕಾಣಲಿಕ್ಕೆ ಕೊಟ್ಟ ಔಷಧಿ ಓವರ್ ಡೋಸ್ ಆಗಿದೆ ಮಾರ್ರೆ.
ಅಮ್ಮನನ್ನು ಕರ್ಕೊಂಡು ಬಂದಿದ್ದೀರಾ?
ಹೌದು.
ಎಲ್ಲಿ? ಡಾಕ್ಟ್ರೆ, ಹೊಟ್ಟೆ ನೋವು.
ಏನ್ ತಿಂದಿದ್ದೀರಿ?
ಅದು ನಿನ್ನೆ ಫ್ರೈಡ್ ರೈಸ್.
ಬೆಳಿಗ್ಗೆ, ರಾತ್ರಿ?
ಡಾಕ್ಟ್ರೆ, ಇದರಲ್ಲಿ ಸೈಡ್ ಎಫೆಕ್ಟ್
ಇಲ್ವಲ್ಲ?
ಏನಿಲ್ಲ ಮರೆ, ಮಧ್ಯಾಹ್ನ, ರಾತ್ರಿ.
ಸೈಡ್ ಎಫೆಕ್ಟ್
ಇಲ್ವಲ್ಲ?
ಇಲ್ಲ ಮರೆ, ಇನ್ನೊಂದು ಇಂಜೆಕ್ಷನ್ ಕೊಡ್ಬೇಕು.
ಎಫೆಕ್ಟ್ ಇಲ್ವಾ?
ಸೈಡ್ ಎಫೆಕ್ಟ್ ಅಲ್ಲಿ ಸಂಜೆ ಹೋಗಿ ಫಾಸ್ಟ್ ಫುಡ್ ಅಲ್ಲಿ ಗೋಬಿ, ನೂಡಲ್ಸ್, ಫ್ರೈಡ್ ರೈಸ್, ಕಬಾಬು ಸಿಕ್ಕಿದ ಬಣ್ಣ ಹಾಕಿದ ಸಂಕವಾಸನೆಲ್ಲ ಪ್ಲೇಟ್ ನೆಕ್ಕಿ ನೆಕ್ಕಿ ತಿಂತೀರಲ್ಲ, ನಿಮ್ಮ ಅಪ್ಪನವನಲ್ಲಿ ಚೀನದವನಲ್ಲಿ ನೀನು ಬಯ್ಯ ಏ ಸೈಡ್ ಎಫೆಕ್ಟ್ ಓತಾಕೆ ಅಂತ ಕೇಳ್ತೀರಾ? ಕೇಳ್ತೀರಣ್ಣ ನೀನು?
ಏ ದೂರ.
ಯಾಂಬಾರ್ದು.
ಏ ಯಾನ್ಲ ಬರ್ಪೆ.
ಏ ಬೊಚ್ಚಿ ಮಾರಿ ಬರ್ಸೋಗ ಮಾತ.
ಅಂದೆ ಎಂತ ಕಾಸು ಮಾತ್ರ ಇದ್ದೀಯಾ? ಏ ಯಾಂ ಬರ್ಪ, ಯಾಂ ಬರ್ಪ.
ಕಾಸೆಂಡೊಂಡು. ಹಾ, ಬರ್ಪಣ ಬಲ್ಲ ಹಾವು ಪೋಯ್.
ಸಮ ಬೊರಿಯೋಡು.
ಶೆಟ್ರೆ, ರಡ್ಡಿಗೆಲ್ಲ ಬಾರ್.
ఓ పిల్లగ వెంకటేశు చూడకపోతుంటవో కానకపోతుంటవో, నా పిల్లగ వెంకటేశు చూడకపోతుంటవో, నా పిల్లగ.
ಹಾ, ಕೊಡ ಬದವು.
ಹಾ, Markame.
ಬಕ ಏನ್ ಚೊಲ್ಲರು?
ನಮಸ್ಕಾರ.
ಓ ಕಾರ್ ಬೇಡ ಅಂದತೆ.
ಅಂದಿ ಒಂಚೂರು ತಾಗದೀನಿ.
ಅಂದ ಸುಮಾರು ಆಟ ಬರೋ ಬುಡಿಯಾರ ಅಂದ್.
ಆಟಪ್ಪಡಿ ಒಂಜಿ ಮದ್ಮೆಗೆ ಪೋಯರಜ್ಜಿ.
ಅಂದ.
ಐಟ್ಲ ಮುರಡಂಜಿ ಬಾರಿ ಆಗತ್ತೆ ಮದ್ಮೆ ಪೋಯರ್ನೇ ಆಯ್ತು ಮಾರ್ರೆ.
ಅಂದ, ಯಾರು ನೀವು?
ನಮ್ಮ ಅಂಬಾನಿನ ಮಗನ ಪೋಯರಾಜ್ ಅವೇ ಬೆಚ್ಚೋಡತ್ತ ರಿಚಾರ್ಜ್ಗಳು ಹೆಚ್ಚ ಮಾಡ್ತೀನಿ.
ನಿಂಗೊಡ್ಚಿ ನಿಂಗೊಡ್ಚಕ್ಕ ನಿಂಗೊಡ್ಚ ಇನ್ನೊಂದು ನಿಂಗೊಡ್ಚಕ್ಕ. ಅಕ್ಕ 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 ಅಕ್ಕ, ಆ ಸೂರ್ಯನಂಜು ಬಿಲೆಕ್ಕ ರಡ್ಡು ತಿಂಗೊಲಾಂಡಿ ಚಡ್ಡಿ ಒಂಜಿ ನುಂಗೆರೆ ಕೆನ್ನುಜಿ ದಯದೀದು ಬಿಲೆಕ್ಕ ದನೆ ಉಬಿ ಪೂಜಾರ ಒಂಜಿ ಐನು ಬಿಲೆ ಇಜ್ಜಿನಂದೆ ನೆನ್ನೆಲ್ಲ ತಿನ್ನಿ.